ನಮ್ಮ ಅನಂತಪುರದಲ್ಲಿ ಪ್ರತಿ ವರ್ಷ ಮೂರು ವರ್ಷಕ್ಕೆ ನಡೆಯಂಗೆ ಈ ಬಾರಿನೂ ಬಂದಿದೆ. ಅದಕ್ಕೆ ಈಗಾಗಲೇ ಎಲ್ಲ ನಮ್ಮ ಸಮಿತಿಯವರು, ಈಗಿನ ಸಮಿತಿಯವರು ಹಿಂದೂ ಸಹ ನಮ್ಮ ಅನಂತಪುರದಲ್ಲಿ ಮಾರಿಕಾಂಬ ಸಮಿತಿಯವರು ಭಾಳ ಜವಾಬ್ದಾರಿಯಿಂದ ಭಾಳ ನೀಟಾಗಿ ಜಾತ್ರೆ ನಡೆಸಿ ಬಂದರೆ, ಈಗಿನ ಸಮಿತಿಯವರು ಸಹ ನಮ್ಮ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಅವರೇ ಈಗ ಸಮಿತಿಯ ಅಧ್ಯಕ್ಷರಾಗಿದ್ದಾರೆ. ಮತ್ತು ಅದಕ್ಕೆಲ್ಲ ಈ ಭಾಗದಲ್ಲಿ ಸುಮಾರು ಒಂದು ಒಂದು ಐವತ್ತು ಹಳ್ಳಿ, ಒಂದು ಐವತ್ತು ಹಳ್ಳಿ, ಮೂವತ್ತರಿಂದ ನಲವತ್ತು ಹಳ್ಳಿ ಸೇರುತ್ತೆ. ಆ ಎಲ್ಲರೂ ಸಹ ಇದಕ್ಕೆ ಆ ಸಮಿತಿ ಒಳಗೆ ಇದ್ದಾರೆ ಒಬ್ಬೊಬ್ಬರು. ಈಗಾಗಲೇ ಸುಮಾರು ಎರಡು ಮೂರು ಮೀಟಿಂಗ್ ಮಾಡಿ ಜಾತ್ರೆ ಪೂರ್ವ ತಯಾರಿ ಮಾಡಿದ್ದಾರೆ. ಮತ್ತು ಈಗಾಗಲೇ ನಾವು ಮೊನ್ನೆ ಪಾಪ ನಮ್ಮ ಇವರು ಗ್ರಾಮ ಪಂಚಾಯತಿಯವರು ಸಹ ಅದಕ್ಕೆ ಸಾಥ್ ಕೊಟ್ಟಿದ್ದಾರೆ, ಅದು ಕೈ ಜೋಡಿಸಿದ್ದಾರೆ. ಮತ್ತು ಎಲ್ಲ ಇಲಾಖೆಯವರೊಂದಿಗೆ ಸಹ ಮೀಟಿಂಗ್ ಮಾಡಿ ಏನು ಜಾತ್ರೆಗೆ ಭಕ್ತಾದಿಗಳಿಗೆ ತೊಂದರೆ ಆಗಬಾರ್ದು ಮತ್ತು ಸಾರ್ವಜನಿಕರಿಗೂ ಸಹ ತೊಂದರೆ ಆಗಬಾರ್ದು ಆ ನಿಟ್ಟಿನಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇರ್ಬೋದು, ಜಾತ್ರೆಗೆ ಬಂದಂಥ ದೇವರ ದರ್ಶನಕ್ಕೆ ಬಂದಂಥವ್ರಿಗೂ ಸಹ ಎಲ್ಲೂ ಅನನುಕೂಲ ಆಗಬಾರ್ದ ರೀತಿಯಲ್ಲಿ ಅವರು ಮಾಡಿದ್ದಾರೆ. ನಮ್ಮ ಪಂಚಾಯತಿಯವರು ಸಹ ಮೊನ್ನೆ ಒಂದು ಒಳ್ಳೆಯ ತೀರ್ಮಾನ ತಗೊಂಡಾರೆ. ನಾನು ಒಂದು ಸಲಹೆ ಕೊಟ್ಟಿದ್ದೆ, ಈ ಸಾಗರದ ಜಾತ್ರೆಯಲ್ಲಿ ಆ ಫ್ಲೆಕ್ಸಿಗಳ ಹಾವಳಿ ನೋಡಿ ಜನ ಬೇಸರಗೊಂಡಿದ್ರು. ದೇವ್ರು ನೋಡಕ್ಕೆ ಬರೋದು ಅಥವಾ ಈ ಫ್ಲೆಕ್ಸಿಗಳು ನೋಡಕ್ಕೆ ಬರೋ ಅನ್ನೋ ಸ್ಥಿತಿಗೆ ಬಂದಿತ್ತು. ಅದರಲ್ಲಿ ಕೇಳ್ಬೋದಿಲ್ಲ ನಿಮ್ಮವೂ ಇದ್ವು ಅಂತ, ನಮಗೆ ನನಗೂ ಗೊತ್ತಿಲ್ಲ. ನಮಗೂ ಒಂದು ಎರಡು ಫ್ಲೆಕ್ಸಿನ ಮೂರು ಫ್ಲೆಕ್ಸಿನ ಹಾಕಿದ್ರು ನಮ್ಮ ದಲಿತ ಸಂಘಟನೆ ಸಮಿತಿಯವರು ಏನೋ ಹಾಕಿದ್ರು. ನಾನು ಮೊನ್ನೆ ಜಾತ್ರೆ ಹೋದಾಗ ನೋಡಿದೆ. ಅವಾಗ ನಾನು ಅವ್ರಿಗೆ ಹೇಳಿದೆ, ಯಾಕೆ ಹಾಕಕ್ಕೆ ಹೋಗಿದ್ರಪ್ಪ, ಬೇಡ, ಜಾತ್ರೆಗಳಲ್ಲೆಲ್ಲ ಏನು ನಮ್ಮನೇನು ಜನ ಈ ಜಾತ್ರೆಗಳಲ್ಲೆಲ್ಲ ಅದು ಹಾಕಕ್ಕೆ ಹೋಗ್ಬಾರ್ದು. ಈಗ ಫ್ಲೆಕ್ಸಿಗಳು ಯಾರು ಹಾಕ್ತಾರೆ, ಎಲ್ಲೋ ಗೊ ಜನರ ಮಧ್ಯೆ ಇಲ್ದಂಥವ್ರು, ಗೊತ್ತಿಲ್ದಂಥವ್ರಿಗೆ ಎಲ್ಲ ಪರಿಚಯ ಆಗಲಿ, ಹೊಸ ಪರಿಚಯ ಅಥವಾ ಹೊಸ ಯಾರ ಒಂದು ಸಾರ್ವಜನಿಕರಿಗೆ ಏನೋ ಒಂದು ಸಹಾಯ ಮಾಡ್ತಾ ಇದಾರೆ ಅನ್ನೋದು ಪರಿಚಯ ಆಗಲಿ ಅನ್ನೋದಕ್ಕೆ. ಈಗ ನಾವೆಲ್ಲ ಹೊಸದಾಗಿ ಪರಿಚಯ ಆಗಂತ ನೋಡಿ ಫ್ಲೆಕ್ಸಿಯಲ್ಲಿ ನೋಡಿ ಪರಿಚಯ ಆಗಂತದ್ದು ಅವಶ್ಯಕತೆ ಇಲ್ಲ. ಅದು ನೋಡಿ ಅದಕ್ಕಾಗಿ ನಾನು ಅನಂತಪುರ ಪಂಚಾಯತಿಗೆ ಒಂದು ಸಲಹೆ ಕೊಟ್ಟಿದ್ದೆ. ಅವರು ಅದ್ರ ಮೇರೆಗೆ ಒಂದು ಪಂಚಾಯತಿಯಲ್ಲಿ ನಿರ್ಣಯನೂ ಮಾಡಿದ್ದಾರೆ. ಇಲ್ಲಿ ಅನಂತಪುರ ಆಟೋ ಸ್ಟ್ಯಾಂಡಿಂದ ಅಲ್ಲಿ ಮಾರಿಗುಡಿ ಹೋಗೋ ರೋಡ್ ತನಕ ಯಾವುದೇ ರೀತಿಯಲ್ಲಿ ಖಾಸಗಿ ಅವು ಫ್ಲೆಕ್ಸಿ ಹಾಕಂಗಿಲ್ಲ ಅಂತ ಅವ್ರಿಗೆ ನಾನು ಈ ಸಾರ್ವಜನಿಕರ ಪರವಾಗಿ ನಾನು ಅವರಿಗೆ ಅಭಿನಂದಿಸ್ತೇನೆ. ನಮ್ಮ ಪಂಚಾಯತಿಯವರಿಗೆ ಭಾಳ ಒಳ್ಳೆಯ ನಿರ್ಧಾರ ತಗೊಂಡಿದ್ದಾರೆ, ನಿರ್ಣಯನೂ ಮಾಡಿದ್ದಾರೆ. ಯಾಕೆಂದರೆ ಎಲ್ಲೋ ಒಂದು ಕಡೆ ದೇವ್ರನ್ನ ದರ್ಶನ ಮಾಡಕ್ಕೆ ಬರ್ತಾರೆ ಅಂತ ಸಂದರ್ಭದಲ್ಲಿ ಯಾವ ಕಡೆ ನೋಡಿದ್ರು ಬರೀ ಖಾಸಗಿಯವರ ಫ್ಲೆಕ್ಸಿಗಳು ಇದ್ಬಿಟ್ರೆ ಎಲ್ಲೋ ಒಂದು ಕಡೆ ಆ ಭಕ್ತಾದಿಗಳಿಗೆ ಎಲ್ಲೋ ಒಂದು ಕಡೆ ಮನಸ್ಸಿಗೆ ಬೇಜಾರಾಗಬಾರ್ದು. ಆ ದೃಷ್ಟಿಯಿಂದ ನಾನು ಹೇಳಿದ್ದೆ, ಅದನ್ನು ಮಾಡಿದ್ದೆ. ಇಲ್ಲಿ ಜಾತ್ರೆ ದೇವರ ಜಾತ್ರೆ ಆಗ್ಬಿಟ್ರೆ ಇಲ್ಲೆಲ್ಲೋ ಒಂದು ಕಡೆ ರಾಜಕಾರಣ ಆಗಬಾರ್ದು. ನನಗೆ ಬಹುಶಃ ನನಗೆ ಸಾರ್ವಜನಿಕರು ಹೇಳಿದ್ದು, ವಲಯದಲ್ಲಿ ಚರ್ಚೆ ಆಗ್ತಾ ಇರೋದು. ಸಾಗರದಲ್ಲಿ ಶಾಸಕರು ಮತ್ತು ಅವರ ಒಂದಿಷ್ಟು ಜನ ಬೆಂಬಲಿಗರು, ಎಲ್ಲರೂ ಒಂದಿಷ್ಟು ಜನ ಬೆಂಬಲಿಗರು ಜಾತ್ರೆನೆಲ್ಲ ಒಂದು ಕಡೆ ರಾಜಕೀಯವಾಗಿ ಬಳಸ್ಕೊಂಡಿದ್ದಾರೆ ಬಳಸ್ಕೊಂಡ್ರು. ರಾಜಕೀಯವಾಗಿ ಅದನ್ನ ಬಳಸಿನಕ್ಕೋಸ್ಕರ ನಾನಾ ರೀತಿಯ ತಂತ್ರಗಳನ್ನು ಮಾಡಿದರು. ಆ ದೃಷ್ಟಿಯಿಂದ ಅಲ್ಲಿ ಬಂದಂಥ ಭಕ್ತಾದಿಗಳು ಐದಾರು ತಾಸು ಕಾಯುವಂಥ ಸ್ಥಿತಿ ನಿರ್ಮಾಣ ಆಯಿತು ಅಂತ ಸಾರ್ವಜನಿಕರ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ನಮ್ಮ ಅನಂತಪುರದಲ್ಲಿ ಆಗಬಾರ್ದು ಅನ್ನೋ ದೃಷ್ಟಿಯಿಂದಲೇ ನಮ್ಮ ಸಮಿತಿಯವರು ಮತ್ತು ಪಂಚಾಯತಿಯವರು ಒಳ್ಳೆ ನಿರ್ಧಾರ ಮಾಡಿದ್ದಾರೆ. ಇನ್ನೊಂದು ಕಡೆ ಅಧಿಕಾರಿಗಳನ್ನು ಸಹ ಇಷ್ಟು ವರ್ಷ ನಾವು ನೋಡಿದ್ದೀನಿ. ನಾನು ಈಗ ಸುಮಾರು ಒಂದು ಇಪ್ಪತ್ತೈದು ವರ್ಷದಿಂದ ಸಾಗರ ಜಾತ್ರೆನೂ ನೋಡಿದ್ದೀನಿ. ಅನಂತಪುರದಲ್ಲೂ ನಾವು ಊರಿದು ನಾವು ಜಾತ್ರೆ ಮಾಡ್ತೀವಿ. ಅಧಿಕಾರಿಗಳನ್ನ ಈ ಕಾಗೋಡು ತಿಮ್ಮಪ್ಪನವರು ಎಮ್ ಎಲ್ ಎ ಆಗಿದ್ರು, ಮಂತ್ರಿ ಆಗಿದ್ರು, ಹಾಲಪ್ಪನವ್ರು ಮಂತ್ರಿ ಆಗಿದ್ರು, ಎಮ್ ಎಲ್ ಎ ಇಲ್ಲಿ ಸಾಗರದಲ್ಲಿ ಐದು ವರ್ಷ ಎಮ್ ಎಮ್ ಎಲ್ ಎ ಆಗಿದ್ರು. ಆದರೆ ಈ ರೀತಿ ಅಧಿಕಾರಿಗಳನ್ನ ಹಿಡ್ಕೊಂಡು ಇವರು ಒಬ್ಬ ಶಾಸಕರ ಹೋಗಿ ನಿಂತ್ಕೊಂಡು ಎ ಸಿ ತಹಸೀಲ್ದಾರೆಲ್ಲ ನಿಂತು ಹೋಗಿ ಬಳೆ ಹಂಚೋದು ಅಥವಾ ಕುಂಕುಮ ಹಂಚೋದು ಅಥವಾ ಜನರನ್ನು ಮಾಡೋದಂಥದ್ದು ಇತಿಹಾಸದಲ್ಲಿ ಇದೆ ಫಸ್ಟ್ ಆಗಿರೋದು. ಅದಕ್ಕೆ ಆದಂಥ ಒಂದು ಸಮಿತಿ ಇರ್ತವೆ, ಅದಕ್ಕೆ ಆದಂಥ ಮಾರಿ ಜಾತ್ರೆಯನ್ನ ಮಾಡ್ಕೊಂಬಂದಂಥ ಒಂದಿಷ್ಟು ಜನ, ಅನೇಕ ಜನ ಅದಕ್ಕೆ ಸಾಥ್ ಕೊಟ್ಟಂತ ಇದ್ದಾರೆ. ಅದನ್ನ ಅವರು ನೀಟಾಗಿ ಮಾಡ್ಕೊಂಬಂದಾರೆ ಎಷ್ಟೋ ವರ್ಷಗಳಿಂದ. ಆದರೆ ಈಗಿನ ಮೊನ್ನೆ ಜಾತ್ರೆ ನೋಡಿದ್ರೆ ಎಲ್ಲೋ ಒಂದ್ ಕಡೆ ಶಾಸಕರು ಆ ರೀತಿನ ಮಾಡಿರೋದು, ಅಲ್ಲಿ ರಾಜಕೀಯ ಬೆರೆಸಿ ಇವರೇ ಹೋಗಿ ನಿಂತು, ತಹಸೀಲ್ದಾರು ಎ ಸಿ ಅವರೆಲ್ಲ ಹೋಗಿ ನಿಂತು ಅದು ಮಾಡೋದ್ರಿಂದ ಅಲ್ಲಿ ಅಧಿಕಾರಿಗಳು, ಸಣ್ಣ ಹಂತದ ಅಧಿಕಾರಿಗಳಿಗೆ ಅವರಿಗೆ ಬಹಳ ಗಲಿಬಿಲಿ ಆಯಿತು. ಯಾರನ್ನ ಒಳಗೆ ಬಿಡ್ಬೇಕು, ಯಾರನ್ನ ಬಿಡಬಾರ್ದು. ಅಲ್ಲಿ ನೋಡಿದ್ರೆ ಎ ಸಿ ಇದ್ದಾರೆ, ತಹಸೀಲ್ದಾರ್ ಇರ್ತಾರೆ, ಇನ್ನೊಂದ್ ಕಡೆ ಶಾಸಕರು ಇರ್ತಾರೆ. ಆ ದೃಷ್ಟಿಯಿಂದ ಅಲ್ಲಿ ಎಲ್ಲೋ ಒಂದ್ ಕಡೆ ಆ ಇಡೀ ಮೂರು ದಿವಸ ಜಾತ್ರೆನೇ ಗೊಂದಲ ಮಾಡಿದ್ರು. ಅದಕ್ಕೆ ನಮ್ಮ ನಿಕಟಪೂರ್ವ ಅಧ್ಯಕ್ಷ, ಜಿಲ್ಲಾ ಅಧ್ಯಕ್ಷರು ಸಹ ಅದನ್ನು ಪ್ರತಿಭಟನೆ ಮಾಡಿದ್ರು. ಆ ಪ್ರತಿಭಟನೆ ಮಾಡಿದ ನಂತರ ಎಲ್ಲೋ ಒಂದ್ ಕಡೆ ಒಂದಿಷ್ಟು ಸರಿಪಡಿಸೋಂಥ ಕೆಲಸ ಅಧಿಕಾರಿಗಳು ಮಾಡಿದ್ರು, ಪೊಲೀಸ್ ಇಲಾಖೆ ಮಾಡಿದ್ರು. ಇಲ್ಲದೆ ಹೋಗಿದ್ರೆ ಇನ್ನೂ ಅನನುಕೂಲ ಆಗ್ತಿತ್ತು. ಅವತ್ತು ನಮ್ಮ ಮೇಘರಾಜ್ ಅವರ ಅಧ್ಯಕ್ಷರು ಪ್ರತಿಭಟನೆ ಮಾಡದೆ ಹೋಗಿದ್ರು. ಆ ದೃಷ್ಟಿಯಿಂದ ಎಲ್ಲೋ ಒಂದ್ ಕಡೆ ಅಧಿಕಾರದಲ್ಲಿದ್ದಂಥವ್ರು ಅಧಿಕಾರಿಗಳು ಸಹ ಶಾಸಕರು ಏನೇ ಹೇಳಿದ್ರು, ಒಬ್ಬ ತಹಸೀಲ್ದಾರು, ಎ ಸಿ ಅವರು, ಡಿ ವೈ ಎಸ್ ಪಿ ಅಂದ್ರೆ ಒಂದು ತಾಲೂಕಿನ ಹಿಡಿತಾ ಇದ್ದಂಥವ್ರು ಅವರೆಲ್ಲ ಶಾಸಕರು ಏನೇ ಹೇಳಿದ್ರು ರಾಜಕೀಯ ರಾಜಕಾರಣಿಗಳು ನಾವು ಏನಾದ್ರು ಹೇಳ್ಬೋದು ನಮಗೆ ಬೇಕಾದಂಗೆ. ಆದರೆ ಅಧಿಕಾರಿಗಳು ಹಾಗಲ್ಲ. ಇಡೀ ಭಕ್ತಾದಿಗಳು, ಇಡೀ ತಾಲೂಕಿನ ಬರೋಂಥ ಸಾರ್ವಜನಿಕರಿಗೆ ಏನು ಅನಾನುಕೂಲ ಆಗುತ್ತೆ, ಅನಾನುಕೂಲಗಳು ಆಗಬಾರ್ದು, ಅದು ಸರಿಪಡಿಸೋಂಥ ಕೆಲಸ ಮಾಡ್ಬ ಮಾಡಬೇಕು. ಅವ್ರು ಹೇಳ್ದಂಗೆ ಎಲ್ಲೋ ಒಂದ್ ಕಡೆ ತಾಳಕ್ಕೆ ತಕ್ಕಂತೆ ಕುಣಿಬಾರ್ದು. ಅದು ಮೊನ್ನೆ ಎಲ್ಲೋ ಒಂದ್ ಕಡೆ ಆ ರೀತಿಯಲ್ಲಿ ನಡ್ಕೊಂಡಿದ್ದಕ್ಕೆ ಸಾರ್ವಜನಿಕರಲ್ಲಿ ಬಹಳ ಬೇಸರ ಆಯಿತು. ಅದು ನಮ್ಮ ಹತ್ರ ಸಾಕಷ್ಟು ಜನ ಹೇಳಿದ್ದಾರೆ.
ಈ ಶಾ ಇನ್ನು ಮುಂದಿನ ದಿನಗಳಲ್ಲೂ ಸಹ ಶಾಸಕರು ಶಾಸಕ ಸ್ಥಾನಕ್ಕೆ ಜವಾಬ್ದಾರಿಯಿಂದ ನಡ್ಕೋಬೇಕು. ಅಧಿಕಾರಿಗಳು ಅಧಿಕಾರಿಗಳು ತಮ್ಮ ತಮ್ಮ ಏನು ವ್ಯಾಪ್ತಿಯಲ್ಲಿ ಕೆಲಸ ಮಾಡಬೇಕು ಅದನ್ನು ಮಾಡ್ಬೇಕು. ಬಿಟ್ಟರೆ ಎಲ್ಲೋ ಒಂದು ಕಡೆ ಅದನ್ನು ದುರುಪಯೋಗಗಳು ಆಗಬಾರ್ದು ಆಗಬಾರ್ದು ಅನ್ನೋದು ಈ ಮೂಲಕ ನಾನು ಮನವಿ ಮಾಡ್ತೀನಿ. ಈಗ ಅವ್ರು ಹೇಳ್ಬೋದು, ಶಾಸಕರು ಭಾಳ ನಿಂತು ಅವ್ರ ಬೆಂಬಲಿಗರು ಹೇಳ್ಬೋದು ನಾಳೆ, ಇಲ್ಲ ಭಾಳ ಶಾಸಕರು ನಿಂತು ಎಲ್ಲೇ ಗಲಾಟೆಗಳು ದೆಂಬ ಇದು ಆಗಲ್ದಂಗೆ ಮಾಡಿದ್ದಾರೆ ಅಂತೇಳಿ. ಅದನ್ನು ಒಬ್ಬ ಶಾಸಕರಾಗಿ ಜವಾಬ್ದಾರಿಯಿಂದ ನಿಂತು ಅಧಿಕಾರಿಗಳು ಎಲ್ಲಿ ಕರೆದು ಮೀಟಿಂಗ್ ಮಾಡಬೇಕು ಅದನ್ನು ಮಾಡಬೇಕು. ಇವ್ರು ಏನು ಮಾಡಿದ್ರು ಅಂದರೆ ಹೇಳಿ ನೋಡಪ್ಪ ಎಲ್ಲೂ ಭಕ್ತಾದಿಗಳಿಗೆ ತೊಂದರೆ ಆಗಬಾರ್ದು ಅಂತ. ಆದರೆ ಇವ್ರು ಮಾಡಿದ್ದೇನು ಅಂದರೆ ಪ್ರತಿ ದಿವಸ ಹದಿನೈದು ದಿವಸ ಮುಂಚೆ ಮೀಟಿಂಗ್ ಮಾಡಿದ್ರು. ಈಗ ಮುಗಿದ ಮೇಲೂ ಮೀಟಿಂಗ್ ಮಾಡಿದ್ದಾರೆ. ಅದೇನೋ ಮೊನ್ನೆ ನಾನು ನೋಡಿದೆ ಪತ್ರಿಕೆಯಲ್ಲಿ. ಅದಕ್ಕೆ ಎಲ್ಲೋ ಒಂದು ಕಡೆ ಇನ್ನೊಂದು ಸ್ವಲ್ಪ ದಿವಸದಲ್ಲಿ ತಾಲೂಕಿನ ಶಾಸಕರು, ಯಾಕಂದರೆ ಎಲ್ಲದಕ್ಕೂ ಅವರೇ ಅಧ್ಯಕ್ಷರಾಗ್ತಾರೆ ಸಾಗರದಲ್ಲಿ, ಈ ಮಾರಿಗುಡಿಗೂ ಅಧ್ಯಕ್ಷರಾದರೂ ಆಶ್ಚರ್ಯ ಇಲ್ಲ ಕಮಿಟಿಗೆ. ಈ ನಾಗೇಂದ್ರನ ತೆಗೆದು ಈಗೇನೋ ಚುನಾವಣೆ ಅಂತ ಇದೆ, ಈಗ ನಾ ಕೋರ್ಟಲ್ಲಿ ಏನೋ ತಡೆಯಾಜ್ಞೆ ಇದೆ ಅಂತ, ಅದೆಲ್ಲರೂ ಆದರೆ ಆ ಚುನಾವಣೆ ಮಾರಿಕಾಂಬ ದೇವಸ್ಥಾನ ಚುನಾವಣೆ ನಿಂತರೂ ಆಶ್ಚರ್ಯ ಇಲ್ಲ, ಅದಕ್ಕೆ ಅಧ್ಯಕ್ಷರಾದರೂ ಆಶ್ಚರ್ಯ ಏನಿಲ್ಲ. ಅವರು ಮೊನ್ನೆ ಮಾಡಿದ ಅಂತ ರೀತಿ ನೋಡಿದ್ರೆ ಅವ್ರದ ಚಟುವಟಿಕೆ ಬಗ್ಗೆ ಅದ್ರ ಹಿಂದಿರೋದು ನೋಡಿದರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ದೇವಸ್ಥಾನಗಳಲ್ಲಿ ಅಥವಾ ಸಾರ್ವಜನಿಕ ಪ್ರತಿ ವರ್ಷ ನಡೆಯುವಂಥ ಯಾವುದೇ ಕಾರ್ಯಕ್ರಮಗಳಾಗಲಿ ಸಹ ಅದು ಸಮಿತಿಯವರು ಇರ್ತಾರೋ ಅಥವಾ ಅಧಿಕಾರಿಗಳು ಇರ್ತಾರೋ ಅವರವರಿಗೆ ನಾವು ಸಲಹೆ ಕೊಡ್ಬೇಕಷ್ಟು ಬಿಟ್ಟರೆ ಅದಕ್ಕೆ ರಾಜಕಾರಣಿಗಳಾಗಿ ನಾವು ಅದನ್ನು ರಾಜಕೀಯವಾಗಿ ಬಳಸಿರೋದು ಅದು ತಪ್ಪು ಅನ್ನೋದು ನನ್ನ ಅಭಿಪ್ರಾಯ.
ಸರ್, ಎಷ್ಟು ಯಾವತ್ತಿದೆ ಸರ್ ಮಾಡ್ತೀರಿ ಸರ್ anandpura jatre?
Anantapur March ಹತ್ತರಿಂದ
ಎಷ್ಟು ದಿವ್ಸ?
ಅವರು ಭಾಳ ಅನುಭವಿಗಳಿದ್ದಾರೆ, ಜವಾಬ್ದಾರಿಯಿಂದ ಮಾಡೋ ಅಂಥವ್ರಿದ್ದಾರೆ. ಹಾಗಾಗಿ ಇಲ್ಲಿ ಯಾವುದೇ ರೀತಿಯಲ್ಲಿ ಯಾವಾಗಲೂ ಆ ಥರ ರಾಜಕಾರಣಿಗಳು ಎಂಟ್ರಿ ಆಗೋದು, ರಾಜಕಾರಣಿಗಳು ಬರ್ತಾರೆ, ದರ್ಶನ ಮಾಡ್ತಾರೆ ಅಥವಾ ಕಾರ್ಯಕ್ರಮ ಕರೀತಾರೆ, ಅದೆಲ್ಲ ಕಾರ್ಯಕ್ರಮ ಬೇರೆ. ಆದರೆ ಈ ರೀತಿಯ ಸಾಗರದಲ್ಲಿ ಮೊನ್ನೆ ಆ ರೀತಿಯಲ್ಲಿ ಇಲ್ಲೆಲ್ಲ ಸಲಹೆ ಕೊಡ್ಬೋದು ಅವರು, ಒಂದು ವೇಳೆ ಸಲಹೆ ಸಹಕಾರ ಕೊಡ್ಬೋದು, ಯಾರೇ ಆಗಲಿ, ನಾನಾದರೂ ಕೊಡ್ಬೋದು, ಶಾಸಕರು ಕೊಡ್ಬೋದು, ಮತ್ತು ಇನ್ನೂ ಯಾರಾದರೂ ಕೊಡ್ಬೋದು. ಆದರೆ ಅದನ್ನು ರಾಜಕೀಯವಾಗಿ ಬಳಸಿದಂಥ ಇದಕ್ಕೆ ನಾವು ಇಲ್ಲಿ ಅವಕಾಶ ಕೊಡಲ್ಲ. ಮತ್ತು ಭಾಳ ನಾನು ಹಿಂದೆ ಜ ನಾನು ಈ ಕ್ಷೇತ್ರದಲ್ಲಿ ತಾಲೂಕು ಪಂಚಾಯತಿ ಮೆಂಬರ್ ಆಗಿ ಜಿಲ್ಲಾ ಪಂಚಾಯತಿ ಮೆಂಬರ್ ಆದರು ಅಂಥ ಸಂದರ್ಭದಲ್ಲಿ ಸಹ ಸಾಕಷ್ಟು ಜಾತ್ರೆ ನಾನು ಈಗಾಗಲೇ ಒಂದು ಆರು ಏಳು ಜಾತ್ರೆ ಮಾಡಿದ್ದೆವು ನನ್ನ ಅನುಭವದಲ್ಲಿ. ಇಲ್ಲಿ ಯಾವುದೇ ರೀತಿಯಲ್ಲಿ ರಾಜಕೀಯವಾಗಿ ಬಳಸಿದಂಥದ್ದಾಗಲಿ ರಾಜಕೀಯವಾಗಿ ಮಾಡಲ್ಲ, ನಿಸ್ವಾರ್ಥವಾಗಿ ಇಲ್ಲಿ ಜಾತ್ರೆ ನಡೀತದೆ.
ಈಗ ಅದೇ ಮೊನ್ನೆ ಏನು ಈ I A S, I P S, K S ಅಧಿಕಾರಿಗಳು ನಿಂತು ಜಾತ್ರೆನ ಪ್ರಸಾದ ಹಂಚಿರೋದು, ಇವುಗಳನ್ನೆಲ್ಲ ಗಮನಿಸಿದರೆ ಸಾರ್ವಜನಿಕ ವಲಯದಲ್ಲಿ ಎಲ್ಲೋ ಒಂದು ಕಡೆ ಮುಂದಿನ ದಿನಗಳಲ್ಲಿ ಇದು ಮುಜರಾಯಿ ಶಾಸಕರು ಅಧಿಕಾರಿಗಳು ಸೇರಿ ಮುಜರಾಯಿ ಸೇರಿಸೋಂಥ ಹುನ್ನಾರಗಳು ನಡೆದಿರಬಹುದು ಅನ್ನೋ ಅಭಿಪ್ರಾಯಗಳು ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾಯಿದೆ. ಆದರೆ ಆ ಆ ನಿಟ್ಟಿನಲ್ಲಿ ಯಾವುದೇ ಕಾರಣಕ್ಕೂ ಈ ಮಾರಿಕಾಂಬ ದೇವಸ್ಥಾನಗಳನ್ನು ಎಲ್ಲೂ ಸಹ ಮುಜರಾಯಿಯವರಿಗೆ ಸೇರಿಸೋಂಥ ಅವಕಾಶಗಳು ಇಲ್ಲ, ಅದು ಕೊಡಲೂಬಾರ್ದು. ಅದು ಏನು ನಡೀತಾ ಇದೆ ಅದೇ ನಡೀಬೇಕು. ಆದರೆ ಈ ಈಗಿನ ಶಾಸಕರು ಇದರಲ್ಲಿ ಯಾವ ಥರ ಇದೆ ಗೊತ್ತಿಲ್ಲ, ಹೇಳ ಹೇಳೋಕ್ಕಾಗಲ್ಲ. ಯಾಕೆಂದರೆ ಅವರು ಯಾವ ಟೈಮಲ್ಲಿ ಯಾವ ಥರ ಅವ್ರಿಗೆ ಏನು ಅನಿಸುತ್ತೆ ಅದನ್ನು ನಿರ್ಧಾರ ಮಾಡ್ಬೋದು. ಆದರೆ ಮೊನ್ನೆ ಅವರು ನಡ್ಕೊಂಡಿರೋ ರೀತಿ ನೋಡಿದ್ರೆ ಇನ್ನೆಲ್ಲ ಒಂದು ಕಡೆ ಮುಜರಾಯಿ ಸೇರಿಸಲು ಸೇರಿಸ್ಬೋದು ಅನ್ನೋ ಒಂದು ಅಭಿಪ್ರಾಯ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾಯಿದೆ.